ಸೊ ಇಲ್ಲಿ ಪ್ರೀತಿಯ ಒಂದು ವಿದ್ಯಾರ್ಥಿಗಳ ತರಗತಿಗೆ ಸ್ವಾಗತ. ಸೊ ಇಲ್ಲಿ ಪ್ರೀತಿಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಈ ಪದ್ಯದ ಭಾವಾರ್ಥ, ಪದ್ಯಭಾಗದ ಭಾವಾರ್ಥ ರಚನೆಯನ್ನು ಕುರಿತು ಗಮನಿಸಿ. ಸೊ ಈ ಒಂದು ಪದ್ಯದ ಭಾವಾರ್ಥ ಪರೀಕ್ಷಾ ದೃಷ್ಟಿಯಿಂದ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ತುಂಬ ಮುಖ್ಯವಾಗಿರುತ್ತೆ. ಈ ಒಂದು ಭಾವಾರ್ಥ ಐದು ಅಂಕದ ಪ್ರಶ್ನೆಗಳಿಗೆ ನಿಮಗೆ ಪರೀಕ್ಷೆಯಲ್ಲಿ ಕೇಳ್ತಾನೆ. ಈ ಐದು ಅಂಕದ ಅಂಕಗಳಿಗೆ ಈ ಪದ್ಯದ ಭಾವಾರ್ಥವನ್ನು ನಿಮಗೆ ಕೇಳ್ತಾನೆ. ಸೊ ಈಗಾಗಲೇ ನಿಮಗೆ ಹೇಳಿದ್ದೀನಿ, ಒಂದರಿಂದ ಹಿಡಿದು ನಾಲ್ಕುವರೆಗೂ ಏನು ಪದ್ಯಗಳಿದೆ, ಯಾವುದು? ಕದಡಿದ ಸಲಿಲಂ ತಿಳಿವಂದದೆ, ವಚನಗಳು, ಇನ್ನೂ ಹುಟ್ಟದೇ ಇರಲಿ ನಾರಿಯರೆನವಳು ಮತ್ತು ಪಗೆಯಂ ಬಾಲಕನೆಂಬರೆ, ಇನ್ನೊಂದು ಜಾಲಿಯ ಮರದಂತೆ. ಈ ಜಾಲಿಯ ಮರದಂತೆ ಅಥವಾ ಪಗೆಯಂ ಬಾಲಕನೆಂಬರೆ ಮರನ ಒಂದರಿಂದ ನಾಲ್ಕು ಪದ್ಯಗಳ ಒಳಗೆ ಒಂದು ಪದ್ಯ ಭಾಗವನ್ನು ನಿಮಗೆ ಪರೀಕ್ಷೆಯಲ್ಲಿ ಕೇಳ್ತಾನೆ. ಸಾಮಾನ್ಯವಾಗಿ ನೀವು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನೋಡುವಂತಹ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗುತ್ತೆ, ಒಂದರಿಂದ ನಾಲ್ಕು ಪದ್ಯಗಳು ತುಂಬ ತುಂಬ ಇಂಪಾರ್ಟೆಂಟು, ತುಂಬ ತುಂಬ ಮುಖ್ಯವಾಗಿರುತ್ತೆ ಪರೀಕ್ಷಾ ದೃಷ್ಟಿಯಿಂದ. ಯಾವುದಕ್ಕೆ? ಪದ್ಯಭಾಗದ ಭಾವಾರ್ಥವನ್ನು ಬರೆಯುವಂಥದ್ದಕ್ಕೆ. ಒಂದರಿಂದ ನಾಲ್ಕು ಪದ್ಯಗಳಲ್ಲಿ ಒಂದು ಕೇಳಿದ್ರೆ, ಮತ್ತು ಅಲ್ಲಿಂದ ಆ ಕಡೆ ಏನು ಹೊಸಗನ್ನಡ ಪದ್ಯಗಳು ಅಂತಕ್ಕಂಥದ್ದು ಬರುತ್ತೆ, ಆ ಪದ್ಯಗಳಲ್ಲಿ ಒಂದು ಕೇಳ್ತಾನೆ. ನೀವು ಪರೀಕ್ಷೆಯಲ್ಲಿ ಬರಿಬೇಕಾಗ್ತಕ್ಕಂಥದ್ದು ಒಂದೇ. ಸೊ ಹಾಗಾಗಿ ಈಗಾಗಲೇ ನಾನು ನಿಮಗೆ ಏನು ನೋಟ್ಸ್ ಕೊಟ್ಟಿದ್ದೀನಿ, ಆ ನೋಟ್ಸಲ್ಲಿ ನಲವತ್ತ ಆರು ಪದ್ಯಗಳ ಒಂದು ಭಾವಾರ್ಥ ಅಂತಕ್ಕಂಥದ್ದು ಸಪ್ರೇಟಾಗಿ ಪ್ರತ್ಯೇಕವಾಗಿ ಆ ನೋಟ್ಸಲ್ಲಿ ಪದ್ಯಗಳ ಭಾವಾರ್ಥ ಅಂತಿದೆ. ಆ ಪದ್ಯಗಳ ಭಾವಾರ್ಥವನ್ನು ನೀವು ಚೆನ್ನಾಗಿ ಓದಿ ಅರ್ಥೈಸ್ಕೊಂಡ್ರೆ ಸಾಕು. ಇನ್ನು ಯಾವುದಾದ್ರೂ ನಿಮಗೇನಾದರೂ ಡೌಟ್ ಅಂತಕ್ಕಂಥದ್ದು ಬಂದರೆ ನನ್ನನ್ನು ನೀವು ಕೇಳಬಹುದು. ಈಗಾಗಲೇ ನೋಟ್ಸ್ ಕೊಟ್ಟಿದ್ದೀನಿ ಎಲ್ಲರಿಗೂ. ಆ ನೋಟ್ಸ್ನಲ್ಲಿ ಪದ್ಯಗಳ ಭಾವಾರ್ಥ ಪ್ರತ್ಯೇಕವಾಗಿ ನೀಡಲಾಗಿದೆ. ಈಗಾಗಲೇ ಆಗಿರ್ತಕ್ಕಂತಹ ಒಂದು ಪದ್ಯಗಳಲ್ಲಿ ನನಗೆ ಈ ಪದ್ಯಗಳಲ್ಲಿ ಇರ್ತಕ್ಕಂತಹ ಒಂದು ಭಾವಾರ್ಥ ಬರುತ್ತಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಗಮನಿಸಿ, ಒಂದೆರಡು ನಿಮಿಷ ಗಮನಿಸಿ. ಸೊ ಇಲ್ಲಿ ನೋಡೋದಾದರೆ ಸೊ ಇಲ್ಲಿ ಗಮನಿಸಿ. ಸ ಪದ್ಯಗಳ ಒಂದು ಭಾವಾರ್ಥ, ಈ ಒಂದು ಪದ್ಯಗಳ ಭಾವಾರ್ಥವನ್ನು ನೋಡುವಂತಹ ಸಂದರ್ಭದಲ್ಲಿ ಗಮನಿಸಿ, ಪದ್ಯದ ಭಾವಾರ್ಥವನ್ನು ರಚಿಸುವುದು ವಿದ್ಯಾರ್ಥಿಯ ಗ್ರಹಿಕೆ ಮತ್ತು ರಚನಾ ಸಾಮರ್ಥ್ಯವನ್ನು ಪರೀಕ್ಷಿಸುವಂತಿರುತ್ತದೆ. ಪರೀಕ್ಷೆಯಲ್ಲಿ ಪದ್ಯದ ಭಾವಾರ್ಥ ರಚನೆಗೆ ಐದು ಅಂಕಗಳನ್ನು ನಿಗದಿಗೊಳಿಸಲಾಗುವುದು. ಉ ವಿಭಾಗದಲ್ಲಿ ಸಾಮಾನ್ಯವಾಗಿ ಮೊದಲಿಗೆ ಪ್ರಶ್ನೆ ಸಂಖ್ಯೆ ನಲವತ್ತೊಂದು ನಲವತ್ತೆರಡು, ಪ್ರಶ್ನೆ ಸಂಖ್ಯೆ ನಲವತ್ತೊಂದು ನಲವತ್ತೆರಡರಲ್ಲಿ ಎರಡು ಪದ್ಯಭಾಗಗಳನ್ನು ಕೊಟ್ಟು ಒಂದಕ್ಕೆ ಭಾವಾರ್ಥ ಬರೆಯುವಂತೆ ಕೇಳುವುದು ರೂಢಿ.
ಈ ಎರಡರಲ್ಲಿ ಒಂದು ಹಳಗನ್ನಡ, ಇನ್ನೊಂದು ನಡುಗನ್ನಡ ಕಾವ್ಯ ಭಾಗದಿಂದಲೂ, ಸೊ ಒಂದು ಹಳಗನ್ನಡ ಅಥವಾ ನಡುಗನ್ನಡ ಕಾವ್ಯ ಭಾಗದಿಂದಲೂ ಇನ್ನೊಂದು ಹೊಸಗನ್ನಡ ಪದ್ಯದಿಂದಲೂ ಅವು ಆಯ್ದವುಗಳು. ಅಂದರೆ ಇಲ್ಲಿ ಮುಖ್ಯವಾಗಿ ನಿಮಗೆ ಅದೇ ಹೇಳಿದೆ, ಪದ್ಯ ಒಂದರಿಂದ ಹಿಡಿದು ನಾಲ್ಕು ಪದ್ಯಗಳೇನಿದೆ, ಕದರಿದ ಶೈಲಂ ಚಿರಂದದೆ, ವಚನಗಳು, ಇನ್ನೂ ಹುಟ್ಟದೇ ಇರಲಿ ನಾರಿನವಳು ಮತ್ತು ಪಗೆಯಂ ಬಾಲಕನೆಂಬರೆ, ಈ ಪದ್ಯಗಳ ಭಾಗಗಳಲ್ಲಿ ಒಂದು ಇದ್ದೇ ಇರುತ್ತೆ. ಇನ್ನು ಅಲ್ಲಿಂದ ನಾವು ಮುಂದುವರೆದ್ರೆ ಐದರಿಂದ ಕೊನೆ ಹನ್ನೆರಡುವರೆಗೂ ಪದ್ಯ ಏನಿದೆ ಅಲ್ಲಿವರೆಗೂ ಹೊಸಗನ್ನಡದಲ್ಲಿ ಒಂದು ಪದ್ಯ ಅಂತಕ್ಕಂಥ ನಮಗೆ ಆರಿಸಿ ಕೊಟ್ಟಿರ್ತಾರೆ. ವಿಶೇಷ ವಿಚಾರವನ್ನು, ವೈಶಿಷ್ಟ್ಯಪೂರ್ಣ ಸಂಗತಿಗಳನ್ನು, ಪದ್ಯದ ಮುಖ್ಯ ಆಶಯವನ್ನು ಬಿಂಬಿಸುವ ಪದ್ಯಭಾಗಗಳನ್ನು ಭಾವಾರ್ಥಕ್ಕೆ ಕೀಳಬೇಕಾಗುವುದು ಅಪೇಕ್ಷಣೀಯ ಅಂತ ಹೇಳಿ ಹೇಳ್ತಾನೆ. ಅಂದರೆ ಇಲ್ಲಿ ಸಾಮಾನ್ಯವಾಗಿ ಒಂದು ಪದ್ಯ ಅಂತಕ್ಕಂಥದ್ದು ಹಳಗನ್ನಡ ಅಂತಕ್ಕಂಥದ್ದು ನಡುಗನ್ನಡದಲ್ಲಿ ಕೇಳಬಹುದು, ಇನ್ನೊಂದು ಪದ್ಯ ಅಂತಕ್ಕಂಥದ್ದು ಹೊಸಗನ್ನಡದಲ್ಲಿ ಕೇಳುವಂಥದ್ದು. ಸಾಮಾನ್ಯವಾಗಿ ಒಂದರಿಂದ ನಾಲ್ಕು ಪದ್ಯಗಳು ತುಂಬ ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ. ಈಗಾಗಲೇ ಪದ್ಯಗಳ ಭಾವಾರ್ಥವನ್ನು ಸಹ ನಿಮ್ಗೆ ಕೊಟ್ಟಿದ್ದೀನಿ, ಅಲ್ಲಿ ಓದಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತಕ್ಕಂಥದ್ದು. ವಿದ್ಯಾರ್ಥಿಗಳು ಭಾವಾರ್ಥವನ್ನು ಬರೆಯುವಾಗ ತುಂಬ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಇದು ಭಾವಾರ್ಥ ಕೊಟ್ಟಿದ್ದಾರೆ, ನೋಡಿದ ತಕ್ಷಣ ಇದು ಬಂದ್ಬಿಡುತ್ತೆ. ರಾವಣನ ರೂಪ ಸೀತಾದೇವಿ ಕಣ್ಣಿಗೆ ಹುಲ್ಲುಕಡ್ಡಿಗೆ ಸಮಾನವಾಯಿತು, ಎರಡೇ ಎರಡು ಲೈನಲ್ಲಿ ಜಾಡ್ಸ್ ಬಿಸಾಕ್ತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಗಳಲ್ಲಿ ರೂಢಿ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ಇಲ್ಲಿ ಗಮನಿಸ್ಬೇಕು ನೀವು, ಒಂದು ಪದ್ಯದ ಭಾವಾರ್ಥವನ್ನು ಬರೆಯುವಂತಹ ಸಂದರ್ಭದಲ್ಲಿ ಏನೇನು ಹಂತಗಳನ್ನು ನಾವು ಗಮನಿಸಬೇಕು, ಏನೇನು ಹಂತಗಳು ಅದರಲ್ಲಿ ಇರಬೇಕು, ಆ ಹಂತಗಳಿದ್ದರೆ ಮಾತ್ರ ಅದರಲ್ಲಿ ನಾವು ಐದು ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಏನು ಅಂಕಗಳನ್ನು, ಏನು ಹಂತಗಳನ್ನು ಗಮನಿಸಬೇಕು, ಅಂಶಗಳನ್ನು ಗಮನಿಸಬೇಕು. ವಿದ್ಯಾರ್ಥಿಗಳು ಭಾವಾರ್ಥವನ್ನು ಬರೆಯುವಾಗ ಈ ಕೆಳಕಂಡ ಅಂಶಗಳನ್ನು ಗಮನಿಸಬೇಕು ಮುಖ್ಯವಾಗಿ. ಒಂದು ನೋಡಿ, ತುಂಬ ಸೂಕ್ಷ್ಮವಾಗಿ ಗಮನಿಸಿ. ಎರಡರಲ್ಲಿ ಯಾವ ಪದ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಉತ್ತರಿಸಬಲ್ಲೆ ಎಂಬುದನ್ನು ನಿರ್ಧರಿಸುವುದು ಮುಖ್ಯ. ಇದು ತುಂಬ ಒಳ್ಳೆಯ ಒಂದು ಅಂಶ. ವಿದ್ಯಾರ್ಥಿಗಳಿಗೆ ಎಕ್ಸಾಂಪಲ್ ಯಾವುದು ಎರಡರಲ್ಲಿ ಎರಡು ಅಂತ ತಕ್ಷಣ ಎರಡೂ ಬರ್ತಾ ಇರತ್ತೆ ಅಂತ ಬಿಟ್ಟು ಯಾವುದೋ ಚೆನ್ನಾಗಿ ಬರದೇ ಇರ್ತಕ್ಕಂಥ ಪಟ್ ಅಂತ ತಿಳ್ಕೊಂಡ್ಬಿಡ್ತಕ್ಕಂಥದ್ದು ಒಂದು ನಾಲ್ಕು ಲೈನ್ ಅಥವಾ ಐದು ಲೈನ್ ಬರೆದುಬಿಟ್ಟು ಆಮೇಲೆ ಅಯ್ಯೋ ಇದು ಬರಲಿಲ್ವೇ ಸರಿಯಾಗಿ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಪದ್ಯಕ್ಕೆ ನಾವು ಹೋಗುವಂತಹದ್ದು ರೂಢಿ ನಮ್ಮಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ಇದು ನಾವು ಕಾಣ್ತೀವಿ. ಸೊ ಅದಕ್ಕೆ ವಿದ್ಯಾರ್ಥಿಗಳು ಅಲ್ಲಿ ಏನು ಕೊಟ್ಟಿದ್ದಾರೆ ಮೊದಲನೇ ಒಂದು ಅಂಶ ಗಮನಿಸಿ, ಎರಡರಲ್ಲಿ ಯಾವ ಪದ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಉತ್ತರಿಸಬಲ್ಲೆ ಎಂಬುದನ್ನು ನಿರ್ಧರಿಸುವುದು ಮುಖ್ಯ. ಆ ಎರಡು ಪದ್ಯಗಳನ್ನು ಒಂದು ಬಾರಿ ಓದಬೇಕು. ಒಂದು ಬಾರಿ ಓದಿ ಇದು ಎರಡರಲ್ಲಿ ನನಗೆ ತುಂಬ ಚೆನ್ನಾಗಿ ಯಾವ್ದು ಬರುತ್ತೆ, ಯಾವುದಕ್ಕೆ ನಾನು ಉತ್ತರವನ್ನು ಸರಾಗವಾಗಿ ಬರೆಯೋದಕ್ಕೆ ಬರುತ್ತೆ. ಅಂತಹ ಒಂದು ಪದ್ಯವನ್ನು ನಾವು ಆಯ್ಕೆ ಮಾಡಿಕೊಂಡಾಗ ಆ ಪದ್ಯಭಾಗವನ್ನು ಪುನಃ ಪುನಃ ಓದಿಕೊಂಡು ಭಾವವನ್ನು ಗ್ರಹಿಸಿಕೊಳ್ಳಬೇಕು, ಅರ್ಥೈಸಿಕೊಳ್ಳಬೇಕು. ಅನಂತರ ಆ ಪದ್ಯದ ಭಾವದ ಸ್ವಾರಸ್ಯ ವಿವರಣೆಗೆ ನಾವು ಮುಂದಾಗಬೇಕಾಗುತ್ತೆ. ಇದು ಒಂದು. ಇನ್ನು ಎರಡು, ಪದ್ಯವನ್ನು ರಚಿಸುವ ಕವಿ ಪದ್ಯದ ಶೀರ್ಷಿಕೆಗಳ ಉಲ್ಲೇಖವನ್ನು ಆರಂಭದಲ್ಲಿ ಮಾಡಬೇಕು. ಪದ್ಯಭಾಗದ ಸಂದರ್ಭವನ್ನು ಒಂದೆರಡು ವಾಕ್ಯಗಳಲ್ಲಿ ವಿವರಿಸುವುದು ಸೂಕ್ತ. ಈಗ ಎಕ್ಸಾಂಪಲ್ ಪದ್ಯವನ್ನು ಬರೀಬೇಕು. ಈ ಮೇಲ್ಕಂಡ ಪದ್ಯಭಾಗವನ್ನು ಅಭಿನವ ಪಂಪ ಎಂದು ಬಿರುದಾಂಕಿತನಾಗಿರ್ತಕ್ಕಂಥ ನಾಗಚಂದ್ರ ಬರೆದಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಮಹಾಕಾವ್ಯದಿಂದ ಆಯ್ದುಕೊಂಡಿರ್ತಕ್ಕಂತಹ ಕದಿರಿದ ಸಲಿಲಂ ತಿಳಿವಂದದೆ ಕದಿರಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇದು ಕವಿ ಪರಿಚಯ ಅಂತಕ್ಕಂಥದ್ದು. ಇನ್ನು ಆ ಸಂದರ್ಭ, ಯಾವ ಸಂದರ್ಭದಲ್ಲಿ ಆ ಒಂದು ಪದ್ಯಭಾಗ ಅಂತಕ್ಕಂಥದ್ದು ಬಂದಿದೆ ಅಂತ. ಈಗ ಸಮಧಿಕಾರ ಜಗತ್ತೈರಳ್ ಅದೇ ಬೇಡ, ಪೊಸಗಾರ ಸಿಡಿಲ ಮಸಕಮ ಕೃತಾಂತ ಜಿಹ್ವ ಪೊಡಕರಿಸುವಳ್ ಬೆಸೆಸ ಬೆಸೆಸೆಂದ ಕರಂ ಅರವಿಸಿ ಸನ್ನಿಧವಾಯಿತು ವಿದ್ಯೆ ರಾವಣನ ಇದಿರೋಳ್. ಅಂದರೆ ಇದು ಸಂದರ್ಭ, ಯಾವ ಸಂದರ್ಭ? ಬಹುರೂಪಿಣಿ ವಿದ್ಯಾದೇವತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಬಹುರೂಪಿಣಿ ವಿದ್ಯಾದೇವತೆ ರಾವಣನ ಎದುರುಗಡೆಗೆ ಪ್ರತ್ಯಕ್ಷಗೊಂಡಂತಹ ಸಂದರ್ಭವನ್ನು ಇಲ್ಲಿ ಕವಿ ನಾಗಚಂದ್ರ ಯಾವ ರೀತಿ ವಿವರಣೆ ಮಾಡಿದ್ದಾನೆ ಅಂತಕ್ಕಂಥದ್ದನ್ನ ನೀವು ಆ ಸಂದರ್ಭದಲ್ಲಿ ಇದು ಬರುತ್ತೆ. ಬಹುರೂಪಿಣಿ ವಿದ್ಯಾದೇವತೆ ರಾವಣನ ಎದುರುಗಡೆಗೆ ಪ್ರತ್ಯಕ್ಷಗೊಂಡಂತಹ ಸಂದರ್ಭವನ್ನು ತಿಳಿಸುವಂತಹ ಸಂದರ್ಭದಲ್ಲಿ ಪ್ರಸ್ತುತ ಪದ್ಯಭಾಗ ಬಂದಿದೆ ಅಂತಕ್ಕಂಥದ್ದು. ಅದಂತರ ಅದನ್ನು ವಿವರಣೆಗೆ ನಾವು ಮುಂದಾಗಬೇಕಾಗುತ್ತೆ. ಇದು ಹಂತ. ಇನ್ನು ಎರಡನೇ ಹಂತ, ಪದ್ಯವನ್ನು ರಚಿಸುವ ಕವಿ ಪದ್ಯಗಳ ಶೀರ್ಷಿಕೆಗಳ ಉಲ್ಲೇಖವನ್ನು ಆರಂಭದಲ್ಲಿ ಮಾಡಬೇಕು. ಪದ್ಯಭಾಗದ ಸಂದರ್ಭವನ್ನು ಒಂದೆರಡು ವಾಕ್ಯದಲ್ಲಿ ವಿವರಿಸುವುದು ಸೂಕ್ತ ಅಂತಕ್ಕಂಥದ್ದು. ನೆಕ್ಸ್ಟ್ ಇದು ಮೂರು, ಪದ್ಯಭಾಗದಲ್ಲಿರುವ ಸ್ವಾರಸ್ಯವನ್ನು ಭಾವಾರ್ಥವನ್ನು ಅರ್ಥಕ್ಕೆ ಕುಂದು ಬಾರದಂತೆ ವಿವರಿಸಬೇಕು. ಅಂದರೆ ಪದ್ಯವನ್ನು ವಿವರಣೆ ಮಾಡುವಂಥ ಸಂದರ್ಭದಲ್ಲಿ, ನಾವು ಬರೆಯುವಂಥ ಸಂದರ್ಭದಲ್ಲಿ ಯಾವುದೇ ಒಂದು ಅರ್ಥ ಅಂತಕ್ಕಂಥದ್ದು ಕುಂದು ಬಾರದಂತೆ, ಯಾವುದೇ ಒಂದು ಅರ್ಥಕ್ಕೆ ಲೋಪ ಬಾರದಂತೆ ನಾವು ಅದನ್ನು ವಿವರಣೆಯನ್ನು ಬರೀಬೇಕಾಗುತ್ತೆ. ಅದರ ಜೊತೆಗೆ ಐದು ಅಂಕಗಳ ಪ್ರಶ್ನೆ ಇದಾಗಿರೋದ್ರಿಂದ ಎರಡು ಮೂರು ಪ್ಯಾರಾಗಳಲ್ಲಿ ಉತ್ತರಿಸುವ ಪ್ರಯತ್ನ ನಾವು ಇದಕ್ಕೆ ಮಾಡಬೇಕಂತ ನಿಮ್ಗೆ ಮೊದಲಿಂದ ಹೇಳ್ತಾ ಇದ್ದೀನಿ. ಒಂದು ಪದ್ಯದ ಭಾವಾರ್ಥ ಅಂತಕ್ಕಂಥದ್ದು ಬರೀಬೇಕಾದ್ರೆ ಏನಿಲ್ಲ ಅಂತಂದು ಒಂದು ಎರಡು ಮೂರು ಪ್ಯಾರಾಗಳಂತಂದರೆ ಇಲ್ಲಿ ಸುಮಾರು ಒಂದರಿಂದ ಹಿಡಿದು ಹನ್ನೆರಡು ಅಥವಾ ಹದಿಮೂರು ಸಾಲುಗಳನ್ನು ನಾವು ಈ ಒಂದು ಪದ್ಯದ ಭಾವಾರ್ಥಕ್ಕೆ ಬರೀಬೇಕಾಗುತ್ತೆ. ಹೆಂಗೆ ಬರುತ್ತೆ ಸರ್ ಏನು ಅಂತಂದರೆ, ಈಗ ಎಕ್ಸಾಂಪಲು ಈ ಮೇಲ್ಕಂಡ ವಾಕ್ಯವನ್ನು ಅಭಿನವ ಪಂಪ ಎಂದು ಬಿರುದಾಂಕಿತನಾಗಿರ್ತಕ್ಕಂಥ ನಾಗಚಂದ್ರ ಬರೆದಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಮಹಾಕಾವ್ಯದಿಂದ ಆಯ್ದುಕೊಂಡಿರ್ತಕ್ಕಂತಹ ಸ ಕದಳಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ನಾಲ್ಕು ಒಂದು ಸಾಲುಗಳಂತಕ್ಕಂಥದ್ದು ಆಯಿತು. ಇನ್ನು ಆ ಒಂದು ಪದ್ಯ ಈ ಪೊಸಗಾರ ಸಿಡಿಲ ಮಸಕಮ ಅಂದರೆ ಇಲ್ಲಿ ಬಹುರೂಪಿಣಿ ವಿದ್ಯಾದೇವತೆಯು ರಾವಣನ ಎದುರುಗಡೆಗೆ ಪ್ರತ್ಯಕ್ಷಗೊಂಡಂತಹ ಸಂದರ್ಭನ ಕವಿ ನಾಗಚಂದ್ರ ಇಲ್ಲಿ ತಿಳಿಸ್ತಾ ಇದ್ದಾನೆ. ಎರಡು ಸಾಲುಗಳು ಅಂತಕ್ಕಂಥದ್ದು. ಮತ್ತು ಅದು ಯಾವ ರೀತಿ ಪ್ರತ್ಯಕ್ಷಗೊಳ್ತಾ ಅಂತಕ್ಕಂಥದ್ದು ಬರೋದಕ್ಕೆ ಹೋದರೆ ಒಂದು ಹಾರ್ ಲೈನ್ ಹೇಡ್ ಲೈನ್ ಅಂತಕ್ಕಂಥದ್ದು, ಮತ್ತು ಅದಕ್ಕೆ ಸಸ್ವಾರಸ್ಯನ ಬರ್ತಕ್ಕಂಥದ್ದು ಎರಡನ್ನು ನಾವು ಕೊಡ್ತೀವಿ. ಸೊ ಇದು ಈ ರೀತಿಯಾಗಿ ಪ್ರಯತ್ನವನ್ನು ನಾವು ಮಾಡಬೇಕು ಅಂತಕ್ಕಂಥದ್ದು. ನೆಕ್ಸ್ಟ್ ಇದಾದ ನಂತರ ಮೂರನೇ ಒಂದು ಅಂಶ, ನಾಲ್ಕನೇ ಒಂದು ಅಂಶಕ್ಕೆ ನಾವು ಹೋಗುವಂತಹ ಸಂದರ್ಭದಲ್ಲಿ ಇಲ್ಲಿ ಗಮನಿಸಬೇಕು. ಮುಖ್ಯವಾದ ಪದ್ಯಗಳನ್ನು ಮುಖ್ಯವಾದ ಪದ್ಯಗಳನ್ನು ಅಧ್ಯಾಪಕರ ಸಹಾಯದಿಂದ ಗುರುತು ಹಾಕಿಕೊಂಡು ಅವುಗಳ ಭಾವಾರ್ಥವನ್ನು ಕೇಳಿ ತಿಳಿದುಕೊಂಡು ಉತ್ತರಿಸಲು ಅಭ್ಯಾಸ ಮಾಡಿಕೊಳ್ಳಬೇಕು ಅಭ್ಯಾಸ ಮಾಡಿಕೊಳ್ಳಬೇಕು. ಎರಡು ಮೂರು ಬಾರಿ ಮನಸ್ಸಿಟ್ಟು ಓದುವುದು. ಕಠಿಣ ಶಬ್ದಗಳ ಅರ್ಥವನ್ನು ನಿಘಂಟಿನ ನೆರವಿನಿಂದ ಗ್ರಹಿಸಿ ವಿಷಯ ಮನನ ಮಾಡಿಕೊಳ್ಳಬೇಕು. ಸಂಗ್ರಹಿಸಿ ಬರೆಯುವ ಕೌಶಲ್ಯವನ್ನು ರೂಢಿಸಿಕೊಳ್ಳಬೇಕು. ಇದು ತುಂಬ ಇಂಪಾರ್ಟೆಂಟು. ನಮಗೆ ಪದ್ಯದ ಭಾವಾರ್ಥ ಬರೆಯಬೇಕಾದ್ರೆ ಮೊದಲಿಗೆ ಪದಗಳ ಅರ್ಥ ಅಂತಕ್ಕಂಥದ್ದು ಬರಬೇಕಾಗುತ್ತೆ ನಿಮಗೆ. ಅದಕ್ಕೆ ವಿದ್ಯಾರ್ಥಿಗಳಿಗೆ ತುಂಬ ತುಂಬ ಒತ್ತು ಕೊಟ್ಟು ಪದಗಳ ಅರ್ಥವನ್ನು ಬರೆಯುವಂಥದ್ದು ರೂಢಿಸ್ಕೊಳ್ಳಿ ಅಂತ ಈಗಾಗಲೇ ಹೇಳಿದ್ದೀನಿ ನಾನು. ಪದ್ಯವನ್ನು ಬರೆಯುವಂಥ ಸಂದರ್ಭದಲ್ಲಿ ಒಂದೊಂದು ಪದಕ್ಕೂ ಸಹ ಸಹ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಈಗ ಎಕ್ಸಾಂಪಲ್, ಪೊಸಗಾರ ಸಿಡಿಲ ಮಸಕಮ. ಪೊಸಗಾರ ಅಂದರೆ ಮುಂಗಾರು, ಮಸಕ ಅಂದರೆ ಆವೇಶ ಮತ್ತು ಆರ್ಭಟ, ನಸಕಳಿ ಅಂತಂದರೆ ಮೀರಿಸುವಂತೆ, ಹಸಕಳಿ ಮೀರಿಸುವಂತೆ, ಪೊಡಕರಿಸುವಳ್ ಅಲ್ಲಾಡಿಸುವಂತೆ, ಸ ಕೃತಾಂತ ಜಿಹ್ವೆ, ಕೃತಾಂತ ಅಂದರೆ ಯಮ, ಜಿಹ್ವೆ ಅಂದರೆ ನಾಲಿಗೆ, ಪೊಡಕರಿಸುವ ಅಂದರೆ ಅಲಗಾಡಿಸುವಂತೆ, ಬೆಸೆಸು ಅಂದರೆ ಆಜ್ಞಾಪಿಸುವಂತ, ಕರ ಅಂದರೆ ಕೈ, ಅರ್ವಿಸಿ ಅಂದರೆ ವ್ಯಾಪಿಸಿ, ಸನ್ನಿಧ ಅಂದರೆ ಸಮೀಪ. ನೋಡಿ, ಈ ಪದಗಳಿಗೆ ಅರ್ಥ ಅಂತಕ್ಕಂಥದ್ದು ಗೊತ್ತಿದ್ದಂತಹ ಸಂದರ್ಭದಲ್ಲಿ ನಾವು ಆ ಪದ್ಯದ ಭಾವಾರ್ಥವನ್ನು ಸರಾಗವಾಗಿ ನಾವು ಬರೆಯೋದಕ್ಕೆ ಸಾಧ್ಯ ಆಗುತ್ತೆ. ಆ ಪದಕ್ಕೆ ಅರ್ಥನೇ ಗೊತ್ತಿಲ್ಲ ಅಂತಂದರೆ ನಾವು ಪದ್ಯದ ಭಾವಾರ್ಥವನ್ನು ಬರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ. ಇನ್ನೂ ಈ ಪದಗಳ ಅರ್ಥ ಬಂತು ಅಂತಂದರೆ ಸಮಾನಾರ್ಥಕ ಪದ ಅದಾಗ ಅದೇ ಬರುತ್ತೆ. ಸಮಾನಾರ್ಥಕ ಪದ ಬಂತು ಅಂತಂದರೆ ನಾನಾರ್ಥಕ ಪದ ಬರುತ್ತೆ. ನಾನಾರ್ಥಕ ಪದ ಬಂತು, ಸಮಾನಾರ್ಥಕ ಪದ ಬಂತು, ಪದಗಳ ಅರ್ಥ ಬಂತು ಅಂತಂದರೆ ನೀವು ಭಾವಾರ್ಥವನ್ನು ಸರಾಗವಾಗಿ ವಿವರಣೆಯನ್ನು ಮಾಡಬಹುದು. ಈಗ ಯಾವುದೋ ಒಂದು ಪದ್ಯದ ಭಾವಾರ್ಥ ಕೊಟ್ಟಿದ್ದಾನೆ, ಆ ಪದ್ಯದ ಭಾವಾರ್ಥದಲ್ಲಿ ಆ ಪದಕ್ಕೆ ಅರ್ಥನೇ ಗೊತ್ತಿಲ್ಲ ಅಂತಂದರೆ ನಾವು ಆ ಪದ್ಯದ ಭಾವಾರ್ಥವನ್ನು ಹೇಗೆ ಬರೆಯೋದಕ್ಕೆ ಸಾಧ್ಯ? ಸಾಧ್ಯ ಇಲ್ಲ. ಸೊ ಹಾಗಾಗಿ ವಿದ್ಯಾರ್ಥಿಗಳು ತುಂಬ ಹೆಚ್ಚು ಗಮನವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಪದಗಳ ಅರ್ಥ.
ಪದಗಳ ಅರ್ಥ ನಾಳೆಯಿಂದ ಒಂದು ಇಪ್ಪತ್ತು ಇಪ್ಪತ್ತು ಪದಗಳನ್ನು ಇಲ್ಲಿ ಹಾಕ್ತೀನಿ. ಏನು ಈ ಪದ್ಯಭಾಗಗಳಲ್ಲಾಗಿದೆ ಇವತ್ತು ಹೇಳ್ತೀನಿ, ಈ ಕೊನೆ ಒಂದು ಭಾಗದಲ್ಲಿ ಹೇಳ್ತೀನಿ. ಸ ಇರಿ, ಒಂದೆರಡು ನಿಮಿಷ ಇರಿ. ಸ ಇದಾದ ನಂತರ ಗಮನಿಸಿ, ಮುಖ್ಯವಾದ ಪದ್ಯಗಳನ್ನು ಅಧ್ಯಾಪಕರ ಸಹಾಯದಿಂದ ಗುರುತು ಹಾಕಿಕೊಂಡು ಅವುಗಳ ಭಾವಾರ್ಥವನ್ನು ಕೇಳಿ ತಿಳಿದುಕೊಂಡು ಉತ್ತರಿಸಲು ಅಭ್ಯಾಸ ಮಾಡಿಕೊಳ್ಳಬೇಕು. ಈಗ ಅಧ್ಯಾಪಕರಾಗಿರ್ತಕ್ಕಂಥ ಉಪನ್ಯಾಸಕರಾಗಿರ್ತಕ್ಕಂಥ ನಾನೇ ನಿಮಗೆ ಹೇಳಿದ್ದೀನಿ, ಪದ್ಯ ಒಂದರಿಂದ ಹಿಡಿದು ಪದ್ಯ ನಾಲ್ಕರವರೆಗೂ ತುಂಬ ತುಂಬ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ. ಏನು ಹಳಗನ್ನಡ ಮತ್ತು ನಡುಗನ್ನಡ ಅಂತ ಕರಿತೀವಿ, ಇದರಲ್ಲಿ ಒಂದು ಕೊಟ್ಟೇ ಕೊಡ್ತಾನೆ. ನಾಲ್ಕು ಪದ್ಯಗಳು ಓದ್ಕೊಂಡ್ರೆ ಸಾಕು ನೀವು. ಪದ್ಯ ಒಂದರಿಂದ ಹಿಡಿದು ನಾಲ್ಕು ಪದ್ಯಗಳು ಓದ್ಕೊಂಡ್ರೆ ಅದರಲ್ಲಿ ಒಂದು ಬಂದಿರುತ್ತೆ. ನೀವು ಎಕ್ಸಾಮಲ್ಲಿ ಬರೀಬೇಕಾದ್ರೆ ಎಷ್ಟು, ಒಂದೇ ಬರೀಬೇಕಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಪದ್ಯ ಒಂದರಿಂದ ಹಿಡಿದು ನಾಲ್ಕು ಪದ್ಯಗಳನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೀವೇನು ಎಲ್ಲಿ ಹುಡುಕಬೇಕಾಗಿರ್ತಕ್ಕಂಥದ್ದು ಏನೂ ಇಲ್ಲ. ಕೊನೆಯ ಭಾಗದಲ್ಲಿ ಪದ್ಯಗಳ ಭಾವಾರ್ಥನೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಪ್ರತ್ಯೇಕವಾಗಿ ನಿಮಗೆ ಆ ನೋಟ್ಸಲ್ಲಿ ಇಟ್ಟಿದ್ದೀನಿ, ಅದನ್ನು ಅಭ್ಯಾಸ ಮಾಡಿ. ಸೊ ಇದಾದ ನಂತರ ಆ ಕಠಿಣ ಶಬ್ದಗಳ ಅರ್ಥವನ್ನು ನಿಘಂಟಿನ ನೆರವಿನಿಂದ ಸಂಗ್ರಹಿಸಿ. ನಿಘಂಟೇನು ಬೇಕಾಗಿಲ್ಲ ಇಲ್ಲಿ, ನಮ್ಮ ಟೆಕ್ಸ್ಟ್ ಬುಕ್ಕೇ ನಿಘಂಟು ನಮಗೆ ಶಬ್ದಕೋಶ ಇದ್ದಾಗೆ. ನಿಘಂಟು ಅಂದರೆ ಇಲ್ಲಿ ಶಬ್ದಕೋಶ, ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ಪದಗಳ ಅರ್ಥ. ಆ ಟೆಕ್ಸ್ಟ್ ಬುಕ್ಕನ್ನು ತೆಗೆಯೋದು ಸಹ ತುಂಬ ಕಷ್ಟ ಅಂತ ಹೇಳ್ಬಿಟ್ಟು ನೋಟ್ಸಲ್ಲೇ ಬರೆದುಬಿಟ್ಟಿದ್ದೀನಿ. ನೋಟ್ಸಲ್ಲೇ ಮೊದಲಿಗೆ ಪದಗಳ ಅರ್ಥ ಅಂತ ಹೇಳ್ಬಿಟ್ಟು ಗ್ರಾಮರ ಒಂದು ಭಾಗದಲ್ಲಿ ಪದಗಳ ಅರ್ಥ ಅಂತ ಹೇಳ್ಬಿಟ್ಟು ಅದನ್ನೂ ಸಹ ಇಟ್ಟಿದ್ದೀನಿ. ನೀವು ಟೆಕ್ಸ್ಟ್ ಬುಕ್ ಕೂಡ ತೆಗೆಯೋ ಅಷ್ಟಿಲ್ಲ, ಆ ನೋಟ್ಸಲ್ಲೇ ಸಿಗುತ್ತೆ ಪದಗಳ ಅರ್ಥನೂ ಸಹ. ಅದನ್ನು ನೀವು ರೂಢಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಇದಾದ ನಂತರ ಭಾವಾರ್ಥವನ್ನು ಬರೆಯುವುದಕ್ಕೆ ಹಲವಾರು ಕ್ರಮಗಳಿರಬಹುದು. ಈ ಮೇಲ್ಕಂಡ ಅಂಶಗಳೆಲ್ಲವನ್ನು ದೃಷ್ಟಿಯಲ್ಲಿರಿಸಿಕೊಂಡು ಎರಡು ಪದ್ಯಗಳ ಭಾವಾರ್ಥವನ್ನು ಮಾದರಿಗಾಗಿ ಈ ಕೆಳಗೆ ನೀಡಿದೆ. ಜೊತೆಗೆ ಪದ್ಯಭಾಗದಿಂದ ಆಯ್ದ ಕೆಲವು ಪದ್ಯಗಳನ್ನು ನಿಮ್ಮ ಅಭ್ಯಾಸಕ್ಕೆ ನೀಡಲಾಗಿದೆ. ಇಲ್ಲಿ ನೀಡಿರುವ ಪದ್ಯಗಳೇ ಪರೀಕ್ಷೆ ಬರುತ್ತವೆಂದು ಭಾವಿಸುವ ಅಗತ್ಯವಿಲ್ಲ. ಮುಖ್ಯವಾಗಿ ಇವು ಅಭ್ಯಾಸಕ್ಕಾಗಿ ನೀಡಿರುತ್ತೇವೆ ಎಂಬುದನ್ನು ಲಕ್ಷ್ಯದಲ್ಲಿರಿಸಿಕೊಳ್ಳಬೇಕು, ಅಂದರೆ ಗಮನದಲ್ಲಿಟ್ಟುಕೊಳ್ಳಬೇಕು. ಪ್ರಶ್ನೆ ಪತ್ರಿಕೆಯಲ್ಲಿ ಬರುವ ವಿಭಾಗ ಮತ್ತು ಪ್ರಶ್ನೆ ಸಂಖ್ಯೆಗಳನ್ನೇ ಉದಾಹರಣೆಯಲ್ಲಿ ನೀಡಿದೆ. ಇದರಿಂದ ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ಮನದಟ್ಟ ಮಾಡಿಕೊಳ್ಳಲು ನೆರವಾಗಬಹುದು. ಅಂದರೆ ಈಗಾಗಲೇ ಹೇಳಿದೆ, ನಲವತ್ತೊಂದು ಮತ್ತು ನಲವತ್ತೆರಡನೇ ಪ್ರಶ್ನೆಗಳು ಪದ್ಯದ ಭಾವಾರ್ಥವನ್ನು ಸೂಚಿಸುವಂಥ ಪ್ರಶ್ನೆಗಳಾಗಿರ್ತವೆ. ಹೀಗೆ ಒಂದು ಕೊಡ್ತಾನೆ, ಇವುಗಳಲ್ಲಿ ಒಂದು ಪದ್ಯದ ಭಾವಾರ್ಥವನ್ನು ಬರೀರಿ, ಇವುಗಳಲ್ಲಿ ಯಾವುದಾದ್ರೂ ಒಂದು ಪದ್ಯದ ಭಾವಾರ್ಥವನ್ನು ನೀವು ಬರೀರಿ ಅಂತ ಕೇಳ್ತಾನೆ. ಸೊ ಈಗ ಅದಕ್ಕೆ ಕೇಳಿದೆ, ಕದಡಿದ ಶರೀರಂ ತಿಳಿವಂದದೆ ತನ್ನೆಂ ತಾನೇ ತಿಳಿದ ದಶಾವದನಂಗಾದ ವೈರಾಗ್ಯಂ ಸೀತೆಯಳು ಉದಾತ್ತನಳ್ ಪುಟದಂತೆ ನೀಲಿ ರಾಗಂ. ಇಲ್ಲಿ ಈ ಪದ್ಯಭಾಗ ಇದೆ. ಸೊ ಗಮನಿಸಿ, ಹಂತಗಳನ್ನು ಯಾವ ರೀತಿ ಬಳಸಿದಾನೆ ಅಂತಕ್ಕಂಥ ನೀವು ಇಲ್ಲಿ ಗಮನಿಸಬೇಕಾಗುತ್ತೆ. ಸೊ ಇಲ್ಲಿ ಅಭಿನವ ಪಂಪನೆಂದೇ ಖ್ಯಾತನಾಗಿರುವ ನಾಗಚಂದ್ರನ್ ರಚಿಸಿರುವ ರಾಮಚಂದ್ರ ಚರಿತ ಪುರಾಣದಿಂದ ಆಯ್ದ ಕದಡಿದ ಶೈಲಂ ತಿಳಿವಂದದೆ ಎಂಬ ಕಾವ್ಯಭಾಗದಿಂದ ಈ ಮೇಲಿನ ಪದ್ಯವನ್ನು ಸ್ವೀಕರಿಸಲಾಗಿದೆ.
ಇದಾದ ನಂತರ ಎರಡನೇ ಒಂದು ಹಂತ, ಸೀತೆಯ ವಿಚಾರದಲ್ಲಿ ರಾವಣನ ಮನಸ್ಸು ಪರಿವರ್ತನೆಗೊಳ್ಳುವ ಸಂದರ್ಭನ ಕವಿ ಈ ಮೇಲಿನ ಪದ್ಯದಲ್ಲಿ ಚಿತ್ರಿಸಿದ್ದಾನೆ. ಸೀತೆಯನ್ನು ಅಪಹರಿಸಿದ್ದ ನಿರ್ಮಲ ವ್ಯಕ್ತಿತ್ವದ ರಾವಣನ ಚಿತ್ತ ಕಲುಷಿತಗೊಂಡು ರಾಡಿಯಾಗಿತ್ತು, ಬಗ್ಗಡವಾಗಿತ್ತು. ಸೀತೆಯ ಸೀತೆಯು ರಾವಣನನ್ನು ತೃಣ ಸಮಾನವೆಂದು ನಿರಾಕರಿಸಿ ಮೋರ್ಚೆ ಮೋರ್ಚಿತಳಾದಾಗ ರಾವಣನ ಚಿತ್ತವು ಅವಳ ವಿಚಾರದಲ್ಲಿ ಬದಲಾಗುತ್ತದೆ, ಅವಳ ವಿಚಾರದಲ್ಲಿ ವೈರಾಗ್ಯ ಒದಗಿಸುತ್ತದೆ. ಈಗ ವಿವರಣೆ ಗಮನಿಸಿ. ಕದಡಿ ಹೋಗಿದ್ದ ನೀರು ತನಗೆ ತಾನೇ ತಿಳಿಯಾಗುವಂತೆ ರಾವಣನ ಚಿತ್ತವು, ರಾವಣನ ಮನಸ್ಸು ಸಹ ತನ್ನಿಂದ ತಾನೇ ತಿಳಿಗೊಂಡು ಸೀತೆಯ ವಿಚಾರದಲ್ಲಿ ವೈರಾಗ್ಯ ಮೂಡಿತು. ಆ ವೈರಾಗ್ಯ ಮೂಡಿದಂತಹ ಒಂದು ಭಾವನೆಯನ್ನು ಇಲ್ಲಿ ಕವಿ ನಾಗಚಂದ್ರ ಶ್ರೇಷ್ಠರಾದವರಲ್ಲಿ ಮಾತ್ರವೇ ಸ್ಥಿರವಾದ ಪ್ರೀತಿ ಹುಟ್ಟುವುದಿಲ್ಲ ಅಲ್ಲವೇ ಎಂಬುದು ಈ ಮೇಲಿನ ಪದ್ಯದ ಭಾವಾರ್ಥವ ಭಾವವಾಗಿದೆ. ಸೀತೆಯ ರೂಪಕ್ಕೆ ಮಾರುಹೋಗಿ ಅವಳನ್ನು ಅಪಹರಿಸುವ ಮೂಲಕ ತನ್ನ ಮನವೆಂಬ ನಿರ್ಮಲ ಕೊಳವನ್ನು ರಾಡಿಗೊಳಿಸಿದ್ದ ರಾವಣನಲ್ಲಿ ಪಶ್ಚಾತ್ತಾಪ ಪರಿವರ್ತನೆಗಳು ಮೂಡಿ ಕದಡಿದ ನೀರು ತಿಳಿಯಾಗುವಂತೆ ಬದಲಾದ ಸಂದರ್ಭವನ್ನು ಕವಿ ಇಲ್ಲಿ ಸುಂದರವಾಗಿ ಚಿತ್ರಿಸಿದ್ದಾನೆ. ಸೀತೆಯ ಸ್ಥಿರ ಮನಸ್ಸಿನ ತಿರಸ್ಕಾರ ರಾವಣನ ಅಹಂಕಾರವನ್ನು ಬಾಗಿಸಿದೆ. ನೀಲಿ ರಾಗ ಎಂಬುದಕ್ಕೆ ಸ್ಥಿರ ಪ್ರೀತಿ ಎಂಬ ಅರ್ಥವಿರುವಂತೆಯೇ ನೀಲಿ ಅನಂತವನ್ನು ಸಂಕೇತಿಸುತ್ತದೆ ಎಂಬುದನ್ನು ಕವಿ ಧ್ವನಿಸಿದ್ದಾನೆ. ರಾವಣನ ಮನಸ್ಸು ಆಕಾಶದಂತೆ ಅನಂತ ಅರ್ಥವೆಂಬುವು ಸ್ಫುರಿಸಿ ಈ ಪದ್ಯವನ್ನು ಸ್ವಾರ ಸ್ವಾರಸ್ಯಕರಗೊಳಿಸಿದೆ. ಈ ಪದ್ಯದ ಮೊದಲ ಚರಣವು ಅಂದರೆ ಮೊದಲ ಸಾಲು ಅಂತಕ್ಕಂಥ ಪ್ರಸ್ತುತ ಪದ್ಯಭಾಗದ ಶೀರ್ಷಿಕೆಯೂ ಆಗಿರುವ ವಿಶೇಷವನ್ನು ನೀವಿಲ್ಲಿ ಗಮನಿಸಬಹುದು. ಸೊ ವಿದ್ಯಾರ್ಥಿಗಳಿಗೆ ಇನ್ನು ಹೆಚ್ಚಿಗೆ ಏನು ಹೇಳ್ತಕ್ಕಂತಹ ಒಂದು ಸಂದರ್ಭ ಏನೂ ಇಲ್ಲ. ನಿಮಗೆ ಈಗಾಗಲೇ ನೋಟ್ಸ್ನಲ್ಲಿ ಪ್ರತ್ಯೇಕವಾಗಿ ಆ ಒಂದು ಪದ್ಯಗಳ ಭಾವಾರ್ಥವನ್ನು ನಾನು ಕೊಟ್ಟಿದ್ದೀನಿ. ಆ ಪದ್ಯಗಳ ಭಾವಾರ್ಥನ ಕೊಡುವುದರ ಜೊತೆಗೆ ಆ ಪದ್ಯವನ್ನು ಮಾಡುವಂತಹ ಸಂದರ್ಭದಲ್ಲಿ ಒಂದೊಂದು ಪದ್ಯಕ್ಕೆ ನಾಲ್ಕು ನಾಲ್ಕು ಸಾರಿ ಉತ್ತರವನ್ನು ಸಹ ನಾನು ಆ ವಿಡಿಯೋದಲ್ಲಿ ಹೇಳಿರ್ತೀನಿ. ಸೊ ಅದರಲ್ಲಿ ಗಮನಿಸಿ ವೀಕ್ಷಿಸಿ. ಸೊ ಇಲ್ಲಿ ಗಮನಿಸ್ಬೇಕು ನೀವು, ಕೆಲವೊಂದು ನಿಮಗೆ ಇಲ್ಲಿ ಕೊಟ್ಟಿದ್ದಾನೆ ಗಮನಿಸಿ. ಮುಂದೆ ರಚಿಸಿರುವ ಪದ್ಯಗಳ ಭಾವಾರ್ಥವನ್ನು ಅಭ್ಯಾಸ ಮಾಡಿ ಅಂತ. ಈಗ ಸಮಧಿಕಾರ ಜಗತ್ತೈದಳ್ ಇನ್ ಎರಗೆ ಇದಿರ್ಚಿ ಒನ್ನರಾರ್ ಸಮರದಳ್ ಎಂದು ತನ್ನ ಭುಜದಂಡಮಂ ಈಕ್ಷಿಸಿ ಜಾನಕಿ ಮುಖಾಬ್ಜಮನ್ ಅವಲೋಕಿಸಲ್ ಕರಮೇ ಕಾತರನಾಗಿ ವಿಯಚ್ಚರಾಧಿಪಂ ಬಂದನ್ ಅರುಲಂಬುಗಳಿಲ್ಲದ ಕಾಮನಂಬಿನಂ. ಈ ಪದ್ಯಭಾಗ ಇದೆ. ಈಗ ಇದೇ ಪ್ರಶ್ನೆ ಪತ್ರಿಕೆ ಅಂತ ತಿಳ್ಕೊಳ್ಳಿ, ನಿಮಗೆ ಪರೀಕ್ಷೆಯಲ್ಲಿ ಬಂದಿದೆ ಅಂತ ತಿಳ್ಕೊಳ್ಳಿ. ಇನ್ನು ಬಂದರೆ ಇಂಥದೇ ಈ ಥರನೇ ಬರ್ತಕ್ಕಂಥದ್ದು. ಸೊ ಇಲ್ಲಿ ಈ ಪದ್ಯಭಾಗದಲ್ಲಿ ನಿನಗೆ ಈ ಪದ್ಯಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಪದಗಳ ಅರ್ಥ ಅಂತಕ್ಕಂಥದ್ದು ನಿನಗೆ ಬಂದರೆ ಮಾತ್ರ ಆ ಪದ್ಯದ ಭಾವಾರ್ಥವನ್ನು ನೀನು ಸರಾಗವಾಗಿ ಉತ್ತರಿಸೋದಕ್ಕೆ ಸಾಧ್ಯ ಆಗುತ್ತೆ. ವಿದ್ಯಾರ್ಥಿಗಳು ಚೆನ್ನಾಗಿ ಗಮನ ಇಟ್ಟು ಕೇಳಬೇಕು. ಪದ್ಯದ ಭಾವಾರ್ಥವನ್ನು ನಾವು ಸರಾಗವಾಗಿ ವಿವರಣೆ ಮಾಡಬೇಕಾದ್ರೆ ಆ ಪದ್ಯದಲ್ಲಿ ಬಂದಿರತಕ್ಕಂಥ ಪದಗಳಿಗೆ ಅರ್ಥ ಗೊತ್ತಿದ್ದರೆ ಮಾತ್ರ ನಮಗೆ ಅದರ ಮೀನಿಂಗ್ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಅರ್ಥ ಆಗೋದಿಲ್ಲ. ಹೆಂಗೆ ಇಲ್ಲಿ ಸಮಧಿಕಾರ ತ್ರಯದೊಳ್ ಇದಿರ್ಚು ಉನ್ನ ಆರ್ ಸಮರದೊಳ್ ಎಂದು ಜಾನಕಿ ಮುಖಾಬ್ಜಮನ್ ಅವಲೋಕಿಸಳ್ ಕರಮೇ ಕಾತರನಾಗಿ ವಿಯಚ್ಚರಾಧಿಪ ಬಂದನ್ ಅರುಲಂಬಗಳಿಲ್ಲದ ಕಾಮನಂಬಿನಂ. ಅಂದರೆ ಇಲ್ಲಿ ಸಮಧಿಕಾರ ಜಗತ್ರಯದೊಳ್ ಅಂದರೆ ಇಲ್ಲಿ ಮೂರು ಲೋಕಗಳಲ್ಲಿ ನನಗೆ ಸರಿಸಾಟಿಯಾದವರು ಯಾರು? ಜಗತ್ರಯ, ತ್ರಯ ಅಂದರೆ ಮೂರು, ಅಂದರೆ ಮೂರು ಲೋಕಗಳಲ್ಲಿ ನನಗೆ ಸರಿಸಾಟಿಯಾದವರು ಯಾರು? ಸಮರದೊಳ್ ಎಂದು ಯುದ್ಧದಲ್ಲಿ ತನ್ನನ್ನು ಎದುರಿಸಿ ನಿಲ್ಲುವಂಥವರು ಯಾರು ಅಂತೇಳ್ಬಿಟ್ಟು ತನ್ನ ಭುಜದಂಡಮಂ ಈಕ್ಷಿಸಿ, ತನ್ನ ಭುಜದಂಡಗಳನ್ನು, ತನ್ನ ನೀಳವಾದಂತಹ ಬಾಹುಗಳನ್ನು ನೋಡಿಕೊಂಡು ಜಾನಕಿ ಮುಖಾಬ್ಜಮನ್ ಅವಲೋಕಿಸಳ್. ಜಾನಕಿ ಅಂದರೆ ಸೀತೆ, ಮುಖಾಬ್ಜ ಅಂದರೆ ತಾವರೆ, ತಾವರೆಯಂತಹ ಮುಖವುಳ್ಳ ಸೀತಾದೇವಿಯನ್ನು ಅವಲೋಕಿಸಳ್. ಅವಲೋಕಿಸಳ್ ಅಂದರೆ ಕಾಣಲು, ನೋಡಲು. ಕರಮೆ ಅಂದರೆ ವಿಶೇಷ, ಕಾತುರ ಅಂದರೆ ಆತುರ, ಅಂದರೆ ವಿಶೇಷ ಆತುರದಿಂದ ವಿಯಚ್ಚರಾಧಿಪ ಅಂದರೆ ಕೇಚರ, ವಿಯಚ್ಚರಾಧಿಪ ಅಂತಂದರೆ ಕೇಚರರ ಅಧಿಪತಿಯಾಗಿರ್ತಕ್ಕಂತಹ ರಾವಣ. ಚರಾಧಿಪ ಅಂತಂದರೆ ಇಲ್ಲಿ ರಾವಣ, ಕೇಚರರ ಅಧಿಪತಿಯಾಗಿರ್ತಕ್ಕಂತಹ ರಾವಣ ಪ್ರಮದವನಕ್ಕೆ ಬಂದನ್ ಬಂದನು ಅರುಲಂಬುಗಳಿಲ್ಲದ ಕಾಮನಂಬಿನಂ ಅಂದರೆ ಪುಷ್ಪ ಬಾಣಗಳು ಇಲ್ಲದಂತಹ ಮನ್ಮಥನಂತೆ. ಇಲ್ಲಿ ಅಂಬು ಅಂದರೆ ಬಾಣ, ಇನ್ನೊಂದರ್ಥ ಶರ ಅಂತಕ್ಕಂಥದ್ದು. ಇಲ್ಲಿ ಕಾಮ ಅಂದರೆ ಮಾರ, ಮನ್ಮಥ, ಮದನ ಅಂತಕ್ಕಂಥ ಅರ್ಥವನ್ನು ಕಾಣ್ತೀವಿ ನಾವು. ಪುಷ್ಪ ಬಾಣಗಳು ಇಲ್ಲದಂತಹ ಮನ್ಮಥನಂತೆ ಆ ಸೀತಾದೇವಿ ನಿಲ್ಲಿಸಿದಂತಹ ಒಂದು ಪ್ರಮದವನಕ್ಕೆ ಆಗಮಿಸ್ತಾನೆ ಯಾರು? ರಾವಣ ಅಂತಕ್ಕಂಥದ್ದು. ಅದನ್ನೇ ಇದು ಬರೀಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ನಾವು ಮೊದಲಿಗೆ ಈ ಮೇಲ್ಕಂಡ ವಾಕ್ಯವನ್ನು ಅಭಿನವ ಪಂಪ ಎಂದು ಬಿರುದಾಂಕಿತನಾಗಿರ್ತಕ್ಕಂತಹ ನಾಗಚಂದ್ರ ಬರೆದಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಮಹಾಕಾವ್ಯದಿಂದ ಆಯ್ದುಕೊಂಡಿರತಕ್ಕಂತಹ ಕದಳಿಸಲಿಲ್ಲಂ ತಿಳಿವಂದದೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಬಹುರೂಪಿಣಿ ವಿದ್ಯಾದೇವತೆಯನ್ನು ಒಲಿಸಿಕೊಂಡಂತಹ ರಾವಣ, ಬಹುರೂಪಿಣಿ ವಿದ್ಯಾದೇವತೆಯನ್ನು ಒಲಿಸಿಕೊಂಡಂತಹ ರಾವಣ ಸೀತಾದೇವಿಯ ಹತ್ತಿರ ಬಂದು ಸೊಕ್ಕಿನಿಂದ ಮಾತನಾಡ್ತಕ್ಕಂತಹ ಮಾತುಗಳನ್ನು ನಾವು ಇದರಲ್ಲಿ ಕಾಣ್ತೀವಿ ಅಂತಕ್ಕಂಥದ್ದು. ಸೊಕ್ಕಿನಿಂದ ಮಾತನಾಡ್ತಕ್ಕಂತಹ ಮಾತುಗಳನ್ನು ನಾವಿಲ್ಲಿ ಕಾಣ್ತೀವಿ. ಅಂದರೆ ಆ ಸೀತಾದೇವಿಯ ಹತ್ರ ಬಂದು ಗರ್ವದಿಂದ ಬೀಗ್ತಾನೆ. ಏನಂತ? ಯುದ್ಧದಲ್ಲಿ ಅಂದರೆ ಮೂರೂ ಲೋಕಗಳಲ್ಲಿ ನನಗೆ ಸರಿಸಾಟಿಯಾದವರು ಯಾರು, ಯುದ್ಧದಲ್ಲಿ ನನ್ನನ್ನು ಎದುರಿಸಿ ನಿಲ್ಲುವಂಥವರು ಯಾರು ಎಂದು ತನ್ನ ನೀಳವಾದಂತಹ ಭುಜದಂಡಗಳನ್ನು ನೋಡಿಕೊಂಡಂತಹ ರಾವಣ ಜಾನಕಿ ಮುಖಾಬ್ಜಮನ್ನು ಅವಲೋಕಿಸಳ್ ಅಂದರೆ ತಾವರೆಯಂತಹ ಮುಖವುಳ್ಳ ಸೀತಾದೇವಿಯನ್ನು ಕಾಣಲು ಕರಮೇ ಕಾತರನಾಗಿ ವಿಶೇಷ ಆತುರದಿಂದ ವಿಯಚ್ಚರಾಧಿಪಂ ಕೇಚರರ ಅಧಿಪತಿಯಾಗಿರ್ತಕ್ಕಂತಹ ರಾವಣ ಯಾವ ರೀತಿ ಬರ್ತಾನೆ ಪ್ರಮದವನಕ್ಕೆ? ಪುಷ್ಪ ಬಾಣಗಳಿಲ್ಲದಂತಹ ಮನ್ಮಥನಂತೆ ಆಗಮಿಸ್ತಾನೆ ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ನೀವು ಪದ್ಯದ ಭಾವಾರ್ಥವನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಇದಾದಂಥ ರಾಮನಿಂದ ಹಗಲ್ಚಿ ತಂದ ಈ ಮಾನನಿಗಿಂತ ದುಃಖಮಂ ಪುಟ್ಟಿಸಿದ ಕಾಮ ವ್ಯಾಮೋಹದಿನ ಶಾಮಕಮಂ ಪುದಿಯೆ ದುರ್ವಶ ಪಟ ಅರವಂ ಅಂತ. ಇಲ್ಲಿಗ ಈ ಪದ್ಯ ಇದೆ. ಈ ಪದ್ಯದಲ್ಲಿ ನಾವು ಪದಗಳ ಅರ್ಥನೇ ಗೊತ್ತಿಲ್ಲ ಅಂದರೆ ಏನು ಗೊತ್ತಾಗುತ್ತೆ ನಮಗೆ? ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಮೊದಲು ಪದ್ಯದ ಭಾವಾರ್ಥ ಬರಬೇಕಾದ್ರೆ ಆ ಪದ್ಯದಲ್ಲಿರ್ತಕ್ಕಂಥ ಪದಗಳಿಗೆ ಅರ್ಥ ಬರುತ್ತೆ ಇಲ್ಲ ನೋಡ್ಕೊಳ್ಳಿ. ಅದು ಬಂದರೆ ಸರಳವಾಗಿ ನೀವು ಉತ್ತರವನ್ನು ಮಾಡ್ತೀರಿ. ರಾಮನಿಂದ ಹಗಲ್ಚಿ ತಂದ, ಶ್ರೀರಾಮನಿಂದ ದೂರ ಮಾಡಿ ತಂದಂತಹ ಮಾನಿನಿ. ಮಾನಿನಿ ಅಂದರೆ ಇಲ್ಲಿ ಹೆಣ್ಣು, ಹೆಣ್ಣು ಅಂದರೆ ಯಾರಲ್ಲಿ? ಸೀತೆ. ಶ್ರೀರಾಮನಿಂದ ದೂರ ಮಾಡಿ ತಂದಂತಹ ಮಾನವಂತಿಯಾಗಿರ್ತಕ್ಕಂತಹ ಸೀತಾದೇವಿಗೆ ಇಷ್ಟೊಂದು ದುಃಖವನ್ನು ಉಂಟು ಮಾಡಿದನಲ್ಲ, ಪುಟ್ಟಿಸಿದ ಅಂತ ಉಂಟು ಮಾಡಿದನಲ್ಲ ಎಂದು ಕಾಮ ವ್ಯಾಮೋಹದಿನ ಅಂದರೆ ಕಾಮ ವ್ಯಾಮೋಹದಿಂದ, ಕಾಮ ವ್ಯಾಮೋಹದಿಂದ ಈ ಶಾಮುಕಮಂ ಪುದಿಯೇ ಅಂದರೆ ಶಾಮುಕಮಂ ಪುದಿಯೇ, ಪುದಿಯೇ ಅಂದರೆ ಎಲ್ಲೆಡೆ, ಶಾಮುಕಮ ಅಂತಂದರೆ ಇಲ್ಲಿ ಶಬ್ದ ಅಂತಕ್ಕಂಥದ್ದು, ದುರ್ ದುರ್ ವಶ, ದುರ್ ಯಶ ಪಟ ರವಂ, ರವ ಅಂತಂದ್ರೆ ಇಲ್ಲಿ ಶಬ್ದ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಕೆಟ್ಟ ಗೆಲುವಿನ ಶಬ್ದ ಅಂತಕ್ಕಂಥದ್ದು ಎಲ್ಲ ಕಡೆ ತುಂಬಿಕೊಂಡಿತ್ತಲ್ಲ ಅಂತ. ಅಂದರೆ ಶ್ರೀರಾಮನಿಂದ ದೂರ ಮಾಡಿ ತಂದಂತಹ ಮಾನವಂತಿಯಾದಂತಹ ಸೀತಾದೇವಿಗೆ ಇಷ್ಟೊಂದು ದುಃಖವನ್ನು ಉಂಟು ಮಾಡಿದನಲ್ಲ, ಕಾಮ ವ್ಯಾಮೋಹದಿಂದ ಇಂತಹ ಕೆಟ್ಟ ಗೆಲುವಿನ ಶಬ್ದ ಎಲ್ಲ ಕಡೆ ತುಂಬಿಕೊಂಡಿತ್ತಲ್ಲ, ಹರಡಿಕೊಂಡ್ಬಿಡ್ತಲ್ಲ ಅಂತೇಳ್ಬಿಟ್ಟು ಇಲ್ಲಿ ರಾವಣ ಪಶ್ಚಾತ್ತಾಪ ಪಡ್ತಕ್ಕಂತಹ ಸಂದರ್ಭವನ್ನು ನಾವು ಕವಿ ನಾಗಚಂದ್ರ ಈ ಮೇ ಕೆಳಗಂಡಂತೆ ವಿವರಿಸಿದ್ದಾನೆ ಅಂತಕ್ಕಂಥದ್ದನ್ನು ನೀವು ಬರೀಬೇಕಾಗುತ್ತೆ. ಅದನ್ನು ಇಲ್ಲಿ ಪುದಿ ಅಂದರೆ ಎಲ್ಲೆಡೆ, ದುರ್ ಅಂದರೆ ಕೆಟ್ಟ, ಪಟ ಅಂತಂದರೆ ಬೇರಿ, ಪಟಾಹ ಅಂದರೆ ಬೇರಿ, ರವ ಅಂದರೆ ಇಲ್ಲಿ ಶಬ್ದ. ಈ ಪದಗಳ ಎಕ್ಸಾಮ್ಗೂ ಸಹ ಕೇಳಿದ್ದಾನೆ ಅನೇಕ ಬಾರಿ. ದುರ್ ಅಂತಂದರೆ ಕೆಟ್ಟ, ಸ ಪಟಹ ಅಂದರೆ ಬೇರಿ, ರವ ಅಂದರೆ ಶಬ್ದ, ಬೇರಿ ಅಂದರೆ ದುಂದುಬಿ. ಸೊ ಈಗ ಕೆಲವೊಂದು ಹಳೆಯ ಒಂದು ದೇವಸ್ಥಾನಗಳಲ್ಲಿ ದೊಡ್ಡದಾಗಿ ಊದ್ತಾರೆ ನೋಡಿ ಆ ಮೇಳವನ್ನು, ಆ ಮೇಳವನ್ನು ಊದ್ತಾ ಇರ್ತಕ್ಕಂಥದ್ದು ಪಟಹ ಅಂದರೆ ಬೇರಿ. ಶಾಮುಕಂ ಅಂತಂದರೆ ಸ ಕೆಟ್ಟ ಗೆಲುವಿನ ಶಬ್ದ ಎಲ್ಲ ಕಡೆ ತುಂಬಿಕೊಂಡಿತ್ತಲ್ಲ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ಪರುಷದ ಗೃಹದಾಗಿದ್ದು ತಿರುವೆನೆ ಮನೆ ಮನೆಯ, ಇಲ್ಲಿ ಪರುಷ ಅಂತಿದೆ. ಈ ಪರುಷ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲ ಅಂತಂದರೆ ನಮಗೇನು ಬರುತ್ತೆ? ನಿಮ್ಮ ಬೆಂಡೆಕಾಯಿ, ನಿಮ್ಮ ಪಿಂಡ ಏನು ಬರಲ್ಲ ಅಲ್ಲಿ. ಅದಕ್ಕೆ ಪರುಷ ಅಂದರೆ ಇಲ್ಲಿ ಮುಟ್ಟಿದ್ದನ್ನು ಚಿನ್ನವಾಗಿಸುವಂತಹ ಮಣಿ. ಇಲ್ಲಿ ಗೃಹ ಅಂತಂದರೆ ಗೃಹ ಅಲ್ಲಿ ನಿವಾಸ, ನಿಲಯ, ಆಲಯ ಅಂತ ಕರಿತೀವಿ. ಗೃಹ, ನಿವಾಸ, ನಿಲಯ ಅಂತಕ್ಕಂಥ ಅರ್ಥವನ್ನು ನಾವು ಸಮಾನಾರ್ಥಕ ಪದದಲ್ಲಿ ಕಾಣ್ತೀವಿ. ಸ ತಿರುವೇನೆ, ತಿರುವೇನೆ ಅಂದರೆ ಭಿಕ್ಷೆ ಬೇಡುವನೆ, ಮನೆ ಮನೆಯ ಮುಟ್ಟಿದ್ದನ್ನು ಚಿನ್ನವಾಗಿಸುವಂತಹ ಮಣಿ ತನ್ನ ಬಳಿಯೇ ಇರುವವನು ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡುವುದಿಲ್ಲ. ಅದೇ ರೀತಿಯಾಗಿ ತೊರೆಯ ನೀರು, ತೊರೆಯೊಳಗಿದ್ದವನು ತೃಷೆ ಆಗಲರ್ಸವನೇ ಕೆರೆಯ ಉದಕವ. ಇಲ್ಲಿ ತೊರೆ ಅಂತಂದರೆ ನದಿ, ತೊರೆ ಅಂದರೆ ನದಿ ಅಂತಕ್ಕಂಥದ್ದು. ತೃಷೆ ಅಂತಂದರೆ ಬಾಯಾರಿಕೆ, ಇನ್ನೊಂದರ್ಥ ದಾಹ. ಅರಸುವನೆ ಅಂತಂದರೆ ಹುಡುಕುವನೆ ಅಂತ. ಕೆರೆ ಉದಕವ, ಉದಕ ಅಂತಂದರೆ ನೀರು, ಕಮ ಜಲ, ಕಮ ಸಲಿಲ, ಕಮ ಹಪ್ ಅಂತಕ್ಕಂತಹ ಅರ್ಥವನ್ನು ನಾವು ಕಾಣ್ತೀವಿ. ಇನ್ನು ಮಂಗಳಲಿಂಗ ಹಂಗದ ಮೇಲೆ ಇದ್ದು ಅನ್ಯಲಿಂಗಗಳ ನೇವನೆ ನಿಮ್ಮ ಭಕ್ತನ ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ.
ಮುಟ್ಟಿದ್ದನ್ನು ಚಿನ್ನವಾಗಿಸುವಂತಹ ಮಣಿ ತನ್ನ ಬಳಿಯೇ ಇರುವವನು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡುವುದಿಲ್ಲ. ಅದೇ ರೀತಿಯಾಗಿ ತೊರೆಯೊಳಗಿದ್ದವನು ತೃಷಾಗಲಸವನೇ ಕೆರೆಯ ಉದಕವ. ನದಿಯ ನೀರಿನಲ್ಲಿ ಅಡಗಿ ಕುಳಿತಿರತಕ್ಕಂಥವನು ಬಾಯಾರಿಕೆಗಾಗಿ ನೀರನ್ನು ಹುಡುಕಲು ಹೋಗುವುದಿಲ್ಲ. ಅದೇ ರೀತಿಯಾಗಿ ಮಂಗಳಲಿಂಗ ಅಂತಕ್ಕಂಥದ್ದು ತನ್ನ ದೇಹದ ಮೇಲೆ ಧರಿಸಿರ್ತಕ್ಕಂಥವನು ಎಂದಿಗೂ ಸಹ ಬೇರೆ ದೇವರುಗಳನ್ನು ನಾವು ನೆನೆಯಲು ಸಾಧ್ಯವಿಲ್ಲ. ಉರ್ಲಿಂಗ ಪದ್ಯಪ್ರಿಯ ವಿಶ್ವೇಶ್ವರ ಅಂತಕ್ಕಂಥ ಅರ್ಥವನ್ನು ನಾವು ಇಲ್ಲಿ ಕಾಣ್ತೀವಿ ಅಂತಕ್ಕಂಥದ್ದು. ನೆಕ್ಸ್ಟ್, ಇನ್ನೂ ಹುಟ್ಟಿದೇಳಿ ನಾರಿಯರನ್ನಲು ಭಂಗಿತರು ಭವನದಲ್ಲಿನೂ ಜನಿಸಲು ಬೇಡ, ಗಂಡರು ಭೀಮಸನ್ನಿಬರು ಎನ್ನಳು ಪಾಂಡವರುಗಳು ಸಂಪನ್ನ ದುಃಖಿಗಳಾರು ನವೆದವರು ಮುನ್ನಿನವರೊಳಗೆಂದು ದ್ರೌಪದಿ ಹಿರಿದು ಹರಬಿದಳು. ಈ ಮೇಲ್ಕಂಡ ವಾಕ್ಯವನ್ನು ಯುಗ ಪ್ರವರ್ತಕ ಅಥವಾ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದಾಂಕಿತನಾಗಿರ್ತಕ್ಕಂಥ ಕುಮಾರವ್ಯಾಸ ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದುಕೊಂಡಿರ್ತಕ್ಕಂತಹ ಇನ್ನೂ ಹುಟ್ಟದೇ ಇರಲಿ ನಾರಿ ರೆನ್ನವಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ನಿಮ್ಗೆ ಅದಕ್ಕೆ ಅದೇ ಸ ಮುಂದೆ ಮಕ್ಕಳಿಗೆ ಏನು ಕೊನೆಯ ಭಾಗದಲ್ಲಿ ಆ ಪದ್ಯ ಮತ್ತು ಕವಿ ಮತ್ತು ಲೇಖಕ ಪರಿಚಯ ಅಂತಕ್ಕಂಥದ್ದು ಒಂದು ಆ ಪೇಜ್ ಅಂತಕ್ಕಂಥದ್ದು ಇಟ್ಟಿದ್ದೀನಿ ಕೊನೆಯ ಪುಟ್ಟ, ಅದನ್ನು ಚೆನ್ನಾಗಿ ಬರೆದು ಬರೆದು ಅಭ್ಯಾಸ ಮಾಡಿ ಅಂತ. ನಿಮ್ಮ ಯೋಗ್ಯತೆಗಳಿಗೆ ಈಗ ನಾನು ಎಷ್ಟು ಪದ್ಯಗಳು ಮಾಡಿದ್ದೀನಿ, ಆರು ಪದ್ಯಗಳು ಮುಗಿಸಿದ್ದೀನಿ, ಆರು ಪಾಠಗಳು ಮುಗಿಸಿದ್ದೀನಿ, ಆ ಕೃಷ್ಣೇಗೌಡ ಆನೆ ಅಂತಕ್ಕಂಥ ಆರು ಒಂದು ಐದು ಅಧ್ಯಾಯಗಳಂತಕ್ಕಂಥ ಮುಗಿಸಿದ್ದೀನಿ. ನಿಮ್ಮ ಯೋಗ್ಯತೆ, ನಿಮ್ಮ ಮುಖ ಮುಖ ಹಿಂಗೆ ನೋಡ್ಕೊಳ್ಳಿ, ನಿಮ್ಮ ಕನ್ನಡಿಯಲ್ಲಿ ನಿಮ್ಮ ಮುಖ ಹಂಗೆ ನೋಡ್ಕೊಳ್ಳಿ ಬೆಳಗ್ಗೆ ಎದ್ದುಬಿಟ್ಟು ಆ ಆರು ಪದ್ಯಗಳಿಗೆ ಆರು ಪಾಠಗಳಿಗೆ ಸಹ ಕವಿ ಪರಿಚಯ ಲೇಖಕ ಪರಿಚಯ ಬರುತ್ತೇನೆ, ಹಿಂಗೆ ನೋಡ್ಕೊಳ್ಳಿ ನಿಮ್ಮ ಮುಖ, ನಿಮ್ಮ ಯೋಗ್ಯತೆಗಳಿಗೆ ಬೆಂಕಿ ಹಾಕಲಿ. ಸ ಇಲ್ಲಿ ಇನ್ನೂ ಹುಟ್ಟದೇ ಇರಲಿ ನಾರಾಯಣನು ಭಂಗಿತರು ಭವನದಲ್ಲಿನ್ನೂ ಜನಿಸಲು ಬೇಡ. ಇಲ್ಲಿ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಭಂಗಿತರು ಭವನದಲ್ಲಿನ್ನೂ ಜನಿಸಲು ಬೇಡ, ಗಂಡರು ಭೀಮಸನ್ನಿಬರು. ಅಂದರೆ ಇಲ್ಲಿ ಆ ದ್ರೌಪದಿ ಅವಮಾನಕ್ಕೆ ಒಳಗಾದಂತಹ ದ್ರೌಪದಿ, ನನ್ನಂತೆ ಅವಮಾನಕ್ಕೆ ಒಳಗಾದಂತಹ ಹೆಂಗಸರು ಇನ್ನು ಈ ಭೂಮಿಯ ಮೇಲೆ ಹುಟ್ಟುವುದು ಬೇಡ, ಭೀಮನಂತೆ ಅಸಹಾಯಕರಾದಂತಹ ಗಂಡಸರು ಸಹ ಹುಟ್ಟುವುದು ಬೇಡ. ಯಾಕೆ ಇವಳು ಈಗಾಗಲೇ ಭೀಮ ಸಹಾಯ ಮಾಡೋದಕ್ಕೆ ತಿರಸ್ಕಾರವನ್ನು ಮಾಡ್ತಾನೆ. ಆ ತಿರಸ್ಕಾರವನ್ನು ಮಾಡಿದಂತಹ ಸಂದರ್ಭದಲ್ಲಿ ಆ ಸೀ ದ್ರೌಪದಿ ಆಗಿರ್ತಕ್ಕಂಥವಳು ಈ ರೀತಿ ದುಃಖವನ್ನು ಪಡ್ತಾಳೆ. ಇನ್ನೂ ಹುಟ್ಟದೇ ಇರಲಿ ನಾರಿ ಎನ್ನವಳು ಭಂಗಿತರ ಭವನದಿಗಳನ್ನು ಜನಿಸಲು ಬೇಡ, ನನ್ನಂತೆ ಅವಮಾನಕ್ಕೆ ಒಳಗಾದಂತಹ ಹೆಂಗಸರು ಇನ್ನು ಈ ಭೂಮಿಯ ಮೇಲೆ ಹುಟ್ಟುವುದು ಬೇಡ, ಗಂಡರು ಭೀಮ ಸನ್ನಿಬರು, ಭೀಮನಂತೆ ಅಸಹಾಯಕರಾದಂತಹ ಗಂಡಸರು ಸಹ ಹುಟ್ಟುವುದು ಬೇಡ, ಎನ್ನವಳು ನನ್ನವರಂತೆ, ಪಾಂಡವರುಳು ಪಾಂಡವರಂತೆ, ಸಂಪನ್ನ ದುಃಖಿಗಳಾರು ನನ್ನಂತೆ ಪಾಂಡವರಂತೆ ಸಂಪೂರ್ಣವಾಗಿ ದುಃಖದಲ್ಲಿ ಮುಳುಗಿದಂತಹವರು ಈ ಹಿಂದೆ ಯಾರೂ ಇರಲು ಸಾಧ್ಯವಿಲ್ಲ ಎಂದವರು. ನವೆದವರಂದರೆ ದುಃಖಿಸಿದವರು ಯಾರು ಇರಲು ಸಾಧ್ಯವಿಲ್ಲ ಅಂತೇಳ್ಬಿಟ್ಟು ದ್ರೌಪದಿ ಇಲ್ಲಿ ದುಃಖವನ್ನು ಪಡ್ತಕ್ಕಂತಹ ಒಂದು ರೀತಿಯನ್ನು ನಾವು ಕಾಣ್ತೀವಿ. ಇನ್ನು ಯಾವಾಗಲೂ ಕೋಳಿ ಕೂಗಿದು ಹೇಳಿ ತಡವೇಕೆ ಪಾನ ಕೇಳಿ ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣೆಯ ತೆರೆಯ ಹೇಳಿ, ಜೀವನದ ನದಿಗೆ ಸೆಳವಿಹದು ಮರಣ ಬಂದಿತು ಕ್ಷಣ ಉರುಳಿ, ಹೋದವರು ತಿರುಗಿ ಬಂದ್ಯಾರೋ ಅವರು ಬರ್ಲಿಕ್ಕೂ ಇಲ್ಲ ಮರಳಿ. ಇನ್ನು ಈ ಪದ್ಯಭಾಗ ಆಗಿಲ್ಲ. ಆಗದೇ ಇರತಕ್ಕಂತಹ ಪದ್ಯಭಾಗಗಳು ನೀವೇನು ಅಭ್ಯಾಸ ಮಾಡೋದೇನು ಬೇಡ, ಆಗಿರ್ತಕ್ಕಂಥ ಪದ್ಯಗಳನ್ನು ಅಭ್ಯಾಸ ಮಾಡಿದ್ರೆ ಸಾಕು. ವಿದ್ಯಾರ್ಥಿಗಳು ಈಗ ಮಾಡಿರ್ತಕ್ಕಂತಹ ವಿಡಿಯೋವನ್ನು ಚೆನ್ನಾಗಿ ಕೇಳಿ ಒಂದು ಅರ್ಥ ಮಾಡ್ಕೋಬೇಕು. ಪದ್ಯದ ಭಾವಾರ್ಥ ಹೇಳ್ತೀನಿ ಇನ್ಮೇಲೆ ಪ್ರತಿ ದಿವಸ ಒಂದೊಂದು ಪದ್ಯವನ್ನು ನಮಗೆ ಸಹ ಈಗ ಅದಕ್ಕೆ ಸಪ್ರೇಟಾಗಿ ಒಂದು ವಿಡಿಯೋ ಅಂತಕ್ಕಂಥದ್ದು ಮಾಡ್ತೀನಿ, ಇರಿ ಗಮನಿಸ್ತೀನಿ.